ಹಲೋ,
ನಾನಿವತ್ತೊಂದು ಕಥೆ ಹೇಳ್ತಾ ಇದ್ದೀನಿ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಟೈಮ್ ಆಲ್ಮೋಸ್ಟ್ 5 ಆಗಿದೆ.
ಟೋಟಲ್ ಆಗಿ 40 ಬೈಕ್ಗಳು 450 ಕಿಲೋಮೀಟರ್ ಹೋಗಿ ಆಫ್ ರೋಡ್ ಮಾಡಿ ಬಂದಂತಹ ಕತೆ.
ಆ್ಯಂಡ್ ನಾನಿರೋದು ಶಿರೀಶ್ ಮೋಟಾರ್ಸ್ ಟಿ ದಾಸರಹಳ್ಳಿಲಿ. ಆ್ಯಕ್ಚುಲಿ ಏನು ಅಂದರೆ ರಾಯಲ್ ಎನ್ಫೀಲ್ಡಿಂದ ಒಂದು ರೈಡ್ ಹೋಗ್ತಾ ಇದ್ದೀನಿ.
ನಾನು ಮಾತಾಡ್ತಿರೋದು ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ನ ಮೋಟೋ ಕ್ಯಾಂಪಿಂಗ್ನ ಮೊದಲ ಸೀಸನ್ ಬಗ್ಗೆ.
ನಮ್ಮಲ್ಲಿ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ಯಾರ ಹತ್ರ ಬೈಕ್ ಇದೆ 450 and 411. So ಇವರೆಲ್ಲರೂ ಹಿಮಾಲಯನ್ ಮೋಟೋ ಕ್ಯಾಂಪಿಂಗ್ ಅಂತ ಇವರೊಂದು ರೈಡ್ ಅರೇಂಜ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಂದ ಚಿತ್ರದುರ್ಗ, ಹಾವೇರಿ ಅದ್ ದಾಟಿ ಯಲ್ಲಾಪುರ ಹೋಗಿ ಅಲ್ಲಿಂದ ರಿಟರ್ನ್ ಬರೋದು. ಆಲ್ಮೋಸ್ಟ್ 3 ದಿನ ಟ್ರಿಪ್ ಇದು. 25 ಬೈಕ್ಸ್ ಬರುತ್ತೆ ಅಂತ ಹೇಳಿದ್ರು ಇದಕ್ಕೆ, ಬಟ್ ಅದಕ್ಕಿಂತ ಜಾಸ್ತಿನೇ ಬಂದಿದೆ. ಎಲ್ಲಾನು ಒಂದೇ ತರ ಬೈಕ್ ಇರುವಾಗ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ರೈಡ್ ಅಂತೂ ಸಿಕ್ಕಾಪಟ್ಟೆ ಫನ್ ಇರುತ್ತೆ, ಗ್ರೂಪ್ ರೈಡ್. ನೋಡೋಣ ಹೋಗೋ ದಾರಿಲಿ ಏನೇನಿದೆ ಅಂತ.
ಇದ್ರಲ್ಲಿ ನಾನು ಮೇಯ್ನ್ ಆಗಿ ಮಾತಾಡ್ತಿರೋದು ಈ ಒಂದು ರೈಡನ್ನ ಅರೇಂಜ್ ಮಾಡಿದವ್ರ ಬಗ್ಗೆ ಅಂಡ್ ಅವ್ರು ಯಾರು ಅಂತ ನಿಮಗೆ ತೋರಿಸ್ತೀನಿ.
Raj Kiran.
Hi, my name is Manoj.
ನನ್ನ ಹೆಸರು Amal Davis.
Hi, my name is Stalin.
Hi, Nikhil.
Tejas.
Hi, my name is Ravi.
My name is Prashant.
ನನ್ನ ಹೆಸರು ಹರ್ಷ.
ಸೊ ರೈಡ್ ಇನ್ನೇನು ಸ್ಟಾರ್ಟ್ ಮಾಡಬೇಕು. ಅಂಡ್ ಇದು ನಾನು ಓಡಿಸುವಂತ ಬೈಕು ರಾಯಲ್ ಎನ್ಫೀಲ್ಡ್ Himalayan 450.
ಬ್ಯಾಂಗ್ಳೂರಿಂದ ತುಮಕೂರು, ಚಿತ್ರದುರ್ಗ, ಯಲ್ಲಾಪುರ. ಯಲ್ಲಾಪುರ ಅಂದ್ಕೂಡಲೇ ನಮಗೆಲ್ಲ ಗೊತ್ತಿದೆ, ಉತ್ತರ ಕನ್ನಡದಲ್ಲಿರುವಂಥ ಒಂದು ಜಾಗ ಇದು, ಶಿರಸಿ ಹತ್ರ ಇರುವಂಥದ್ದು.
ನಾವು ಆಕ್ಚುಲಿ ಒಂದೇ ಸ್ಟ್ರೆಚ್ ಅಲ್ಲಿ ಬ್ಯಾಂಗ್ಳೂರಿಂದ RTR Anand Bhavan Sira ತನಕ ಲಾಂಚ್ ಆಗಿ, I mean reach ಆಗಿದ್ದೀವಿ. ಲಾಂಚಿಗೆ ಹೋಗಿ ಹೋಗಿ ಲಾಂಚ್ ಅಂತಾನೆ ಬರ್ತಾ ಇದೆ. ಆ್ಯಂಡ್ ನಮ್ಮ ಜೊತೆ ಇವತ್ತು ಅಮು ಅಂತ ಒಬ್ರು ಇದ್ದಾರೆ. ಸೊ ಇವರು ಆಕ್ಚುಲಿ ಮಣಿಪುರಿಂದ ಬರ್ತಿದ್ದಾರೆ. ತುಂಬಾ ತುಂಬಾ ಜನ ಚೆನ್ನೈ ಆಮೇಲೆ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದವರು ತುಂಬಾ ಜನ ಇದ್ದಾರೆ. ರೈಡ್ ಮಾತ್ರ ಚೆನ್ನಾಗಿದೆ. Almost 35 bikes back to back ಹೋಗ್ತಾ ಇರುವಾಗ ಒಂದು ಫೀಲ್ ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ಲರೂ ಕೂಡ ನಾರ್ಮಲ್ ಆಗಿರುವಂಥ ಸ್ಪೀಡ್ ಏನಲ್ಲ, ಒಂದು 110 120 ಕ್ರೂಸ್ ಮಾಡೋದೇ ಜಾಸ್ತಿ. ಬಟ್ ಆ್ಯಕ್ಚುಲಿ ಏನೇ ಆದ್ರೂ ತುಂಬ ಚೆನ್ನಾಗಿದೆ.
ಇಲ್ಲಿ ಬೊಮ್ಮನಹಳ್ಳಿ ಇದೆಯಾ?
ಅದು ಚಂದಾಪುರ, ಅದು ಬೊಮ್ಮನಹಳ್ಳಿ.
ನನಗೆ ಮ್ಯಾಪಲ್ಲಿ ತೋರಿಸ್ತು, ನಾನು ಇನ್ನೂ ಮ್ಯಾಪ್ ಅಪ್ಡೇಟ್ ಆಗಿಲ್ಲ, ಬೆಂಗಳೂರಿದೆ ಇದೆ ಅಂದ್ಕೊಂಡು ನಾ ಬೊಮ್ಮನಹಳ್ಳಿ ಸ್ಟೇ ಮಾಡೋದು. ನಾನು
ಇದು ಚಂದಾಪುರ ಅಂದರೆ ತಮಿಳ್ನಾಡು ರೋಡ್ ಇದೆಯಲ್ಲ ಅಲ್ಲಿ.
ಹೌದೌದು, ಎಲೆಕ್ಟ್ರಾನಿಕ್ ಸಿಟಿ. ಹಾಂ, ಬಂದ್ರಲ್ಲ.
ಊಟ ಗೀಟ ನಿಮ್ಗೆ?
ಊಟ ಇನ್ನು ಹೋಗಿ ಮಾಡಬೇಕಲ್ಲ. ಹಾಂ, ಬರೋದಾ? ಮಳೆ ಇಲ್ಲ ಪೋಯಿ. ಕಾಡಲ್ಲಿ ಒಂದು ಕ್ಯಾಂಪ್ ಥರ ಹಾಕಿ ಟೆಂಟ್ ಎಲ್ಲ ಹಾಕಿ ನಾವಲ್ಲಿ ಫಸ್ಟೇ ಅಲ್ಲಿ ಉಳಿದಿದ್ವಿ. ಟೆಂಟಲ್ಲಿ ಸ್ಟೇ ಮಾಡೋದಂತೂ ನನ್ನ ಮೊದಲ ಎಕ್ಸ್ಪೀರಿಯನ್ಸು, ತುಂಬ ಚೆನ್ನಾಗಿತ್ತು. ಅದೇ ರೀತಿ ಅಲ್ಲಲ್ಲಿ ಟೆಂಟ್ಗಳನ್ನ ನೋಡೋದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಇರೋದ್ರಲ್ಲೇ ನಾವೆಲ್ಲ ತೃಪ್ತಿ ಪಟ್ಕೊಂಡು ನೆಕ್ಸ್ಟ್ ಡೇ ಕಾಯ್ತಾ ಇದ್ವಿ.
ಆಯಿತು. ಸೊ ಇವತ್ತು ಎರಡನೇ ದಿನ ರೈಡಿಂದು ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ನಾನಿಲ್ಲೇ ಸ್ಟೇ ಆಗಿದ್ದೆ, ಟೆಂಟಲ್ಲಿ ಸ್ಟೇ ಆಗಿದ್ದು. ಸೊ ವ್ಯೂ ಹೆಂಗಿದೆ ಅದೆಲ್ಲ ಬಿಡಿ, ತುಂಬ ಮಳೆ. ವೆದರ್ ಬಗ್ಗೆ ಹೇಳಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಇದೆ. ಸಿಕ್ಕಾಪಟ್ಟೆ ಮೀನ್ಸ್ ಒಂದು ಮಣ್ಣೆಲ್ಲ ಸ್ಲಶ್ ಆಗೋಷ್ಟು, ಕೆಸರಾಗೋಷ್ಟು ಮಳೆ ಇದೆ. ಆ್ಯಂಡ್ ಇವತ್ತು ಎರಡನೇ ದಿನ ನಾವೇನು ಮಾಡ್ತಿರೋದಂದರೆ, ಇಲ್ಲಿಂದ ಅಡ್ವೆಂಚರ್ ಟ್ರೈಲ್ಸ್ ಇದ್ದಾವೆ ಇಲ್ಲೊಂದಷ್ಟು. ಸೊ ರಾಯಲ್ ಎನ್ಫೀಲ್ಡ್ನ CRT team ಅವರು ಮೊದಲೇ ಬಂದು ಇದೆಲ್ಲ ನೋಡಿಕೊಂಡು ಅದಾದಮೇಲೆ ರೈಡ್ನ ಕಂಡಕ್ಟ್ ಮಾಡ್ತಾರೆ. ಆ್ಯಂಡ್ ನಾವು ಈಗ ಅಲ್ಲಿ ಹೋಗ್ತಾ ಇದ್ದೀವಿ. So total 8 kilometers, 8 + 8, so 16 ಕಿಲೋಮೀಟರ್ಸಿಂದ off road trails ಇದೆ. ಸಖತ್ ಮಜಾ ಇರುತ್ತೆ. ಮಜಾ ಮೀನ್ಸ್ ಜಾರೋದು, ಬೀಳೋದು, ಎದ್ದೇಳೋದಲ್ಲಿದೆ ಅನಿಸುತ್ತೆ. ಅಫ್ಕೋರ್ಸ್ ಇರುತ್ತೆ. ನೆನ್ನೆ ಇಲ್ಲಿಗೆ ಬರೋಕ್ಕೂ ತುಂಬ ಕಷ್ಟಪಟ್ಟಿದ್ವಿ. ಆ್ಯಂಡ್ ಇದಕ್ಕಿಂತ ಆ ಕಡೆ ಇರುತ್ತೆ ಅಲ್ಲಿ. ಆ್ಯಂಡ್ 30, 34, 35 ಬೈಕ್ಸ್ ಇದ್ದಾವೆ. ಟೋಟಲ್ 40 ಬೈಕ್ಸ್ ಇದೆ. ಆ್ಯಂಡ್ ಅದೇ ರೀತಿ ಐದೈದು ಬ್ಯಾಚ್ ಮಾಡಿ ನಮ್ಮನ್ನು ಕಳಿಸ್ತಾರೆ ಅಲ್ಲಿಗೆ. ಸೊ ಅಲ್ಲಿ ಹೋದ್ಮೇಲೆ ನೋಡ್ಬೇಕು ಹೇಗಿರುತ್ತೆ.
ಎಲ್ಲರೂ ಬೆಳಿಗ್ಗೆ ಎದ್ವಿ, ಒಂದು ಡಾಕ್ಟರ್ನ ಬ್ರೀಫಿಂಗ್ ಸೆಷನ್ ಇತ್ತು. ಅದರಲ್ಲಿ ಅವ್ರು ನಮಗೆ ಬೇಕಾದಂಥ ಫಸ್ಟ್ ಏಡ್ ಬಗ್ಗೆ ಎಲ್ಲಾನು ಕೂಡ ಅವ್ರು ಹೇಳಿದ್ರು. ಅದಾದ್ಮೇಲೆ ನಾವು ಅಲ್ಲಿಂದ ಹೊರಟಿದ್ದು ಆಫ್ ರೋಡ್ ಟ್ರೈಲ್ಸ್ಗೆ. ಸೊ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬ್ಯಾಚ್ ವೈಸ್ ಹೋಗೋಣ ಅಂತ ಫಸ್ಟ್ ಪ್ಲಾನ್ ಮಾಡಿದ್ವಿ. ಬಟ್ ಅದಾದ್ಮೇಲೆ ಒಬ್ಬರಿಂದ ಒಬ್ರು ಬಂದು ಅದು ಆಯ್ತು ಅಂತಾನೆ ಹೇಳ್ಬೋದು.
ಇದು ಆ್ಯಕ್ಚುಲಿ ಇಲ್ಲಿದ್ದು. What man, ನಾವೆಲ್ಲ ಒಂದೊಂದು ಬೈಕ್ ತಗೊಂಡು ಹಿಂಗೆ ಆಯ್ತು ಅಂದ್ರೆ ಅಲ್ಲಿ ಒಂದು ಬೈಕಲ್ಲಿ ಇಬ್ಬರನ್ನ ಹಾಕ್ಕೊಂಡು ಹೋಗ್ತಾ ಇದ್ದಾನೆ.
ಒಂಜೇ ಪೆಟ್ಟು ಬಿಡ್ಲೆ ಕ್ಲಚ್ ಪಟಕ್ಕ ಬಿಟ್ಟು ಹಾಕ್ಲಿಲ್ಲ. ಹಾ, ಕೊರ್ಲೆ ಕೊರ್ಲೆ, ಅಂಚನೆ ಕೊರ್ಲೆ. ಹೊರ ಪಂಪ್ ಪಂಪ್ ಸೀದ ಒಂದೇ ರೂಟ್ ಬೋಲೆ ಈಸಿ.
ತುಂಬಾನೇ ಸ್ಲಶಿ ಆಗಿದೆ. ಬೈಕ್ ಟೈರ್ ಅಂತೂ ತುಂಬಾನೇ ಜಾರ್ತಾ ಇದೆ. ನನ್ನ ಕಣ್ಮುಂದೆ ಒಂದು ಇಬ್ಬರೆಲ್ಲ ಬೀಳ್ತಾ ಇದ್ರು.
Bro, yes, ready, one, ready, 1, 2, 3. ಏನಾಯ್ತು, ಮುಂದಕ್ಕೆ ಹೋಗಲ್ಲ? ಹೌದಾ?
ಹೆಂಗಿದೆ ಅಲ್ಲಿ?
It was good, new experience. I don't know what is next.
For us. ನೀರಷ್ಟೇನಾ?
Bro, ಇದೇ ಅಲ್ಲಿ ಯಾರೋ ನಿಲ್ಸ್ಬಿಟ್ಟು.
ಸಾಕು ಸಾಕು ಸಾಕು. ಅಲ್ಲೊಂದು ಕಾರ್ ಬರ್ತಾ ಇದೆ.
ನಂದು
ಸರ್, ಒಂದು ಕಾರ್ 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 ಕಾರ್
ಗಾಡಿ ರೈಟ್ ಸೈಡ್ ಇದ್ದಾಗ.
ಈ ಕಡೆನಾ ಈ ಕಡೆನಾ ಸರ್? ಈ ರೋಡ ಈ ರೋಡ ನೀವು ಹೋಗೋದು?
ಯಾವ ನಾವು ಇರೋದು.
ಈ ರೋಡ. ಹಾಗೆ ಗಾಡಿ ಈ ಕಡೆ ಹಾಕ್ತೀವಿ. ಈ ರೋಡ್ ಈ ರೋಡ್. ಹಾಂ. ಸೊ ಫೈನಲಿ ಒಂದು ಸಖತ್ತಾಗಿರೋಂಥ ಆಫ್ ರೋಡ್ ಮುಗಿಸಿ ಬಂದು ನಿಂತಿದ್ದೀವಿ. ಸೊ ಎಲ್ಲರೂ ಇಲ್ಲಿದ್ದಾರೆ, ಸ್ವಲ್ಪ ಜನ ಇನ್ನೂ ಬರ್ತಾ ಇದ್ದಾರೆ. ತುಂಬ ಜನ ಬಿದ್ದರು, ತುಂಬ ಜನ ಆಗಲ್ಲ ಅಂತ ಕೂತರು, ಒಂದಿಬ್ಬರು ಆಗದೇ ಇಲ್ಲ ಅಂತ ಬೇರೆ ಒಬ್ರಿಗೆ ಬೈಕ್ ಕೊಟ್ಟರು. ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಕಾಡಲ್ಲಿ ಒಂಥರ ಮಳೆ ಬರೋ ಟೈಮಲ್ಲೆಲ್ಲ ಸಖತ್ತಾಗಿರುವಂಥ ಎಕ್ಸ್ಪೀರಿಯನ್ಸ್ ಮಾತ್ರ. ಬಟ್ ನನಗೆ ಇಷ್ಟು ಇಷ್ಟು ಈ ರೀತಿ ಎಕ್ಸ್ಪೀರಿಯನ್ಸ್ ನನಗಿದು ಫಸ್ಟು.
ಈ ಒಂದು ರೈಡಲ್ಲಿ ನಂಗೆ ಮತ್ತೊಂದು ಇಷ್ಟ ಆಗಿರುವಂಥ ವಿಷಯ ಏನು ಅಂದರೆ ಮಳೆಯಲ್ಲಿ ರೈಡ್ ಮಾಡಿದ್ದು. ಮಳೆಯಲ್ಲಿ ನಾನು ಇದಕ್ಕಿಂತ ಮುಂಚೆನೂ ರೈಡ್ ಮಾಡಿದ್ದೀನಿ, but one by one one by one bike ಹೋಗುವಾಗ ನಾವು ಲೈನಾಗಿ ಹೋಗ್ತೀವಲ್ಲ, ಅದು ಆ್ಯಕ್ಚುಲಿ ಇರುವಂಥ ಒಂದು ಒಳ್ಳೆ ಫೀಲ್ ಗುಡ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಮಳೆ ಬರ್ತಾ ಇರುವಾಗ ನಮಗೆ ಆ ಒಂದು ಮಳೆ ಬರ್ತಿದೆ ಅಂತ ನೋಡುವಾಗ ಗೊತ್ತಾಗುತ್ತೆ ಅಷ್ಟೇ ಬಿಟ್ಟರೆ ನಮ್ಮ ಬಾಡಿಗೆ ಫೀಲ್ ಆಗಲ್ಲ. ಯಾಕೆಂದರೆ ನಾವು ಲೈನರ್ ಹಾಕಿರ್ತೀವಿ, ಅದಾದಮೇಲೆ ಒಂದು ರೈಡಿಂಗ್ ಜಾಕೆಟ್ ಹಾಕಿರ್ತೀವಿ, ಅದಾದಮೇಲೆ ಒಂದು ರೈನ್ ಕೋಟ್ ಹಾಕಿರ್ತೀವಿ. ಸೊ ಹಾಗಾಗಿ ನಮಗೆ ಒಂದು ಚಳಿ ಎಲ್ಲ ಏನು ಫೀಲೇ ಆಗಲ್ಲ. ಬಟ್ ಎಲ್ಲಿ ಫೀಲ್ ಆಯಿತು ಅಂದರೆ ಪ್ಯಾಂಟೆಲ್ಲ ಒದ್ದೆ ಆಗಿ ನಮ್ಮ ಶೂ ಒಳಗಡೆ ನೀರು ಬರ್ತಾ ಇತ್ತಲ್ಲ, ಸೊ ಅಲ್ಲಿಂದ ನಮಗೆ ಚಳಿ ಸ್ವಲ್ಪ ಗೊತ್ತಾಗಕ್ಕೆ ಶುರುವಾಯಿತು.
You travel in a heavy rain. Still
It's wait.
Ready. 1, 2.
ನಾವು ಹೋಗಿರುವಂಥ 40 ಜನರಿಗೆ ಮರೆಯೋಕ್ಕಾಗ್ದಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ನಮ್ಮನ್ನು ರೆಸ್ಕ್ಯೂ ಮಾಡೋಕ್ಕೆ ಅಂತ ಬಂದಂಥ ವೆಹಿಕಲ್ ಏನಿತ್ತು, ರೆಸ್ಕ್ಯೂ ವೆಹಿಕಲ್ ಏನಿತ್ತು, ಅದನ್ನು ನಾವು ರೆಸ್ಕ್ಯೂ ಮಾಡಿದ್ದು. ನಮ್ಮಲ್ಲಿದ್ದಂತಹ ಲಗೇಜನ್ನೆಲ್ಲ ತುಂಬಿಸ್ಕೊಂಡು ರೆಸಾರ್ಟಿಗೆ ಬರೋಣ ಅಂತ ಹೊರಟಿದ್ದ ಆ ವೆಹಿಕಲ್ ಆ ಒಂದು ಮಡ್ಡಲ್ಲಿ ಮೇಲ್ ಬರಲೇ ಇಲ್ಲ.
ಹಂಗೆ ನಡೀರಿ. ಓಕೆ.
Yes yes yes.
ಕಾಡಲ್ಲಿ ನೀರಿಲ್ಲ, ಬಟ್ ರೆಡ್ ಬುಲ್ ಇದೆ. ಎಲ್ಲರಿಗೂ ನೀರ್ ಬೇಕು ಅಂದ್ರೆ ಎಲ್ಲರಿಗೂ ರೆಡ್ ಬುಲ್ ಮಾತ್ರ ಪಕ್ಕ ಇದೆ. ಎಲ್ಲರಿಗೂ ಇದೆ ಎಲ್ಲರೂ ರೆಡ್ ಬುಲ್.
ಅದಾದ್ಮೇಲೆ ನಾವೆಲ್ಲ ಸೇರಿ ಅದನ್ನ ತಳ್ಳಿ ಮೇಲಕ್ಕೆ ಎಳೆದು ತಂದ್ವಲ್ಲ, ಅಲ್ಲಿ ಇದ್ದಂತಹ ಆ ಒಂದು ಸಂಭ್ರಮಾಚರಣೆ ಅಂತ ಬೇಕಾದ್ರೆ ಹೇಳ್ಬೋದು, ಅದು ಮಾತ್ರ ತುಂಬಾ ಚೆನ್ನಾಗಿತ್ತು. ಅದನ್ನ ಮಾತ್ರ ಮರೆಯೋಕೆ ಆಗಲ್ಲ ಆಕ್ಚುಲಿ. ಈ ಒಂದು ರೈಡಲ್ಲಿ ಹೇಳ್ಬೇಕಂತ ಮತ್ತೊಂದು ವಿಷಯ ಏನು ಅಂದ್ರೆ, ಈ ಒಂದು ಬೈಕ್ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ಇದೆಯಲ್ಲ, ಇಂತಹ ಒಂದು ಪ್ಲೇಸಿಗೆ ಹೋಗೋದಕ್ಕೆ, ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಿಮಗೆ ಹೇಳಿ ಮಾಡಿಸಿರುವಂಥ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಅದಕ್ಕೆ ಮೇಯ್ನ್ ಆಗಿರುವಂಥ ಕಾರಣ ಏನು ಅಂದರೆ, 40 ಬೈಕ್ಸ್ ನಾವಿಲ್ಲಿಂದ ಹೋಗಿದ್ವಿ. ಸೊ ಅದರಲ್ಲಿ ನಮಗೆ ರೆಸ್ಕ್ಯೂ ವೆಹಿಕಲ್ ಒಂದಿತ್ತು ನಮ್ಮಲ್ಲಿ, ಏನಾದರೂ ಅದರಲ್ಲಿ ನಮ್ಮ ಮೆಕ್ಯಾನಿಕಲ್ ಇದ್ರು, ಏನಾದ್ರು ಒಂದು ಬ್ರೇಕ್ ಡೌನ್ ಆದರೆ ಅದನ್ನ ರೆಡಿ ಮಾಡೋಣ ಅಂತ. ಬಟ್ ಇಲ್ಲಿಂದ ಅಲ್ಲಿ ಹೋಗಿ ರಿಟರ್ನ್ ಬರೋ ತನಕ ಒಂದೇ ಒಂದು ಬೈಕ್ ಕೂಡ ಬ್ರೇಕ್ ಡೌನ್ ಆಗಿಲ್ಲ. ಟೋಟಲಿ ಹೇಳಬೇಕು ಅಂದರೆ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ನ ಮೋಟೋ ಕ್ಯಾಂಪಿಂಗ್ ಏನಿದೆ, ಇದೊಂದು ಅದ್ಭುತವಾದಂತಹ ಒಂದು ಅನುಭವ ಅಂತ ಹೇಳ್ಬೋದು. ಅದಕ್ಕೆ ಮೇಯ್ನ್ ಆಗಿರುವಂಥ ಕಾರಣ ಅದನ್ನು ಆರ್ಗನೈಸ್ ಮಾಡಿರುವಂಥ ರೀತಿ, ಅವರ ಒಂದು ಕಾನ್ಸೆಪ್ಟ್ ಆ್ಯಂಡ್ ಅದಕ್ಕೆ ಅವ್ರು ಹಾಕಿರುವಂಥ ಎಫರ್ಟ್ಸ್. ಸೊ ನಾವು ಎಷ್ಟು ಎಫರ್ಟ್ ಹಾಕ್ತಿದೀವೋ ಅದಕ್ಕಿಂತ ಜಾಸ್ತಿನೇ ಅಲ್ಲಿರುವಂತಹ ಕ್ರೂಸ್ ಎಫರ್ಟ್ ಹಾಕ್ತಿದ್ರು ಅಂತ ಹೇಳ್ಬೋದು. ಆಫ್ ರೋಡಲ್ಲಿ ನಾವು ಬೈಕನ್ನು ಓಡಿಸ್ತಾ ಇದ್ರೆ ನಮ್ಮ ಬೈಕ್ ಇನ್ನು ಮುಂದಕ್ಕೆ ಹೋಗೋದಕ್ಕೆ ಅವ್ರು ಹೆಲ್ಪ್ ಮಾಡ್ತಾ ಇದ್ರು. ಏನಾದರೂ ಎಲ್ಲಾದ್ರೂ ಹೋಗಿ ಒಂದು ಸ್ಲಶ್ ಅಲ್ಲೋ ಕೆಸರಲ್ಲೋ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ರೆ ಅಲ್ಲಿಗೆ ಅವ್ರ ಹೆಲ್ಪಿಗೆ ಅಂತ ಬರ್ತಾ ಇದ್ರು. ಯಾರು ಕೂಡ ಹೆಲ್ಪ್ ಇಲ್ಲದೆ ಎಲ್ಲೂ ಕೂಡ ನಿಲ್ಲಿಲ್ಲ. ಅದಕ್ಕೆ ಮೇಯ್ನ್ ಆಗಿರುವಂಥ ಕಾರಣ ಈ ಒಂದು ರಾಯಲ್ ಎನ್ಫೀಲ್ಡ್ನ ಕ್ರೂಗಳು. ಇದಿಷ್ಟು ನನ್ನ ಮೊದಲ ರಾಯಲ್ ಎನ್ಫೀಲ್ಡ್ನ ಮೋಟೋ ಕ್ಯಾಂಪಿಂಗ್ನ ಅನುಭವ. ಇದು ಆ್ಯಕ್ಚುಲಿ ಫಸ್ಟ್ ಸೀಸನ್ ಆಗಿತ್ತು. ಎಲ್ಲ ವರ್ಷನೂ ಕೂಡ ಅವರು ಇದೇ ರೀತಿಯಾದಂಥ ಕ್ಯಾಂಪಿಂಗ್ನ ಅರೇಂಜ್ ಮಾಡ್ತಾರೆ ಅಂತ ಅನಿಸ್ತಾ, ನನಗೆ ಸಾಧ್ಯ ಆದರೆ ನಾನು ಎಲ್ಲ ಒಂದು ಕ್ಯಾಂಪ್ನ ಕೂಡ ಅಟೆಂಡ್ ಮಾಡಬೇಕು ಅಂತಿದ್ದೀನಿ. ಆ್ಯಂಡ್ ಈ ಒಂದು ರೈಡ್ ಬಗ್ಗೆ ನಿಮಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಈ ರೀತಿ ಆಫ್ ರೋಡ್ ಹೋಗಿದ್ರೆ ಅಂತ ಖಂಡಿತ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.